Hi ಎಲ್ಲರಿಗೂ ನಮಸ್ಕಾರ. Welcome back to Kanasu lifestyle vlog. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ತುಂಬ ದಿನ ಆದಮೇಲೆ ಮತ್ತೆ ಇವಾಗ ವೀಡಿಯೋನ ಶೇರ್ ಮಾಡ್ತಿದ್ದೀನಿ. ಸ್ವಲ್ಪ ಗ್ಯಾಪ್ ತಗೋಬಿಟ್ಟಿದ್ದೆ ಯೂಟ್ಯೂಬಿಂದ. ಸೊ ಇವಾಗ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮಗೆ ಒಂದು ಉಪಯುಕ್ತವಾಗಿರೋ ಒಂದು ವೀಡಿಯೋನ ಶೇರ್ ಮಾಡ್ಕೋತಿದ್ದೀನಿ. ಅಂದರೆ ನಿಮಗೆ ಯೂಸ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ ಏನು ವೀಡಿಯೋ ಮಾಡ್ತಿದ್ದೀನಿ ಅಂತ. ಸೊ ಹೌದು, ನಾನಿವತ್ತು ಮಾಲ್ಟ್ ಪುಡಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಮಾಡ್ತಾ ಇರೋದು. ಸೊ ನಿಮಗೂ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಬಂದುಬಿಟ್ಟು ಒಂದು ಫಾರ್ಟಿ ಐಟಮ್ಸ್ನ ಯೂಸ್ ಮಾಡಿದ್ದೀನಿ, ನಲ್ವತ್ತು ಐಟಮ್ಸ್ನ ಯೂಸ್ ಮಾಡಿಕೊಂಡು ಯೂಸ್ ಮಾಡ್ತಾ ಇರೋದು. ಇದನ್ನು ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಇಷ್ಟೊಂದು ಐಟಮ್ಸ್ನ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಥರ ಪ್ರಿಪೇರ್ ಆಗಿದೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಅರ್ಥ ಆಗೋ ರೀತಿಲಿ ಅಂತಂದರೆ ಪ್ರತಿಯೊಂದು ವಸ್ತುನೂ ಇನ್ ಡೀಟೇಲಾಗಿ ಏನು ತೋರ್ಸೋಕೆ ಹೋಗಿಲ್ಲ. ಜಸ್ಟ್ ಅದನ್ನು ಯಾವ ಯಾವುದನ್ನು ಯೂಸ್ ಮಾಡ್ತಿದ್ದೀನಿ ಅಂತ ಅದೊಂದು ಮೇ ನೇಮ್ನ ಮೆನ್ಷನ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡ್ಕೋತೀನಿ. ಸೊ ಫ್ರೈ ಮಾಡ್ಕೊಂಡ್ಮೇಲೆ ನಿಮಗೆ ನೇಮ್ ಮೆನ್ಷನ್ ಮಾಡಿರ್ತೀನಿ, ಬೇಕು ಅಂದರೆ ನೋಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಆ ಲಿಂಕ್ ಏನೇನು ಯೂಸ್ ಮಾಡಿದ್ದೀನಿ ಐಟಮ್ಸ್ನ ಅದನ್ನೆಲ್ಲ ನಾನು ಅಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ಆಯಿತಾ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇನ್ನು ತೊಗೊಂಡಿರೋ ಐಟಮ್ಸ್ನೆಲ್ಲನೂ ಅದನ್ನು ಹುರ್ಕೋಬೇಕು, ಅದನ್ನು ತುಂಬ ಬಿಸಿಯಾಗಿ. ಸೊ ಹುರಿದಾಗ ಚೆನ್ನಾಗಿ ಬರುತ್ತೆ. ಇಲ್ಲ ಮೊಳಕೆ ಕಟ್ ಮಾಡ್ಕೋತೀನಿ ಅಂತಂದರೂ ಆ ಥರನೂ ಯೂಸ್ ಮಾಡ್ಬೋದು, ಬಿಸಿಲಲ್ಲಿ ಒಣಗಿಸ್ಕೊಂಡ್ರೂ ಆಗುತ್ತೆ. ಬಟ್ ಇದನ್ನು ಹುರಿದಾಗ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಹುರಿತಿದ್ದೀನಿ. ನಿಮಗೆ ಆವಾಗಲೇ ನಾನು ತೋರಿಸಿದ್ನಲ್ಲ ಒಂದು ಗ್ಲಾಸು, ಆ ಗ್ಲಾಸ್ ಅಳತೆಯಲ್ಲಿ ನಾನು ಎಲ್ಲ ಐಟಮ್ಸ್ನು ತೊಗೊಂಡು ಮಾಡ್ತಾ ಇರೋದು. ಇಲ್ಲ ನಮಗೆ ಅದು ಗೊತ್ತಾಗಲ್ಲ ಬೇಡ ಅಂತಂದರೆ ನೀವು ಕಾಲು ಕಾಲು ಕೆ ಜಿನ ಯೂಸ್ ಮಾಡ್ಬೋದು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಹುರ್ಲಿ ಕಾಳಾಗಿರ್ಬೋದು, ಅಲಸಂದೆ, ಹಸಿರು, ಇವು ಮೂರು ಐಟಮ್ನ ಹುರಿದು ಹುರಿದು ಒಂದು ಚಾಪೆನ ಹಾಸ್ಕೊಂಡು ಅಲ್ಲಿ ಬಂದ್ಬಿಟ್ಟು ಒಂದು ಕಾಟನ್ ಪಂಚೆನ ಹಾಸ್ಕೊಂಡು ಅದ್ರ ಮೇಲೆ ಹಾಕ್ತಿದ್ದೀನಿ ಎಲ್ಲನೂ, ಸ್ವಲ್ಪ ಬಿಸಿ ಎಲ್ಲ ಆರಲಿ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು ಉದ್ದಾಯಿತು. ಉದ್ದಾದಮೇಲೆ ಮುಸ್ಕಿನ ಜೋಳ ಅಂತ ಕರಿತೀವಲ್ವ, ಸೊ ಅದನ್ನು ಫ್ರೈ ಮಾಡ್ತಿದ್ದೀನಿ. ಎಲ್ಲ ಐಟಮ್ಸ್ನೂ ಅಷ್ಟೇ, ಸ್ವಲ್ಪ ನಾವು ಎಷ್ಟು ಅಳತೆನ ನಿಮಗೆ ತೋರಿಸಿದ್ದೀನಲ್ಲ, ಕಾಲು ಕಾಲು ಕೆ ಜಿ ಅಂತ ಅಂದ್ಕೊಳ್ಳಿ ನಿಮಗೆ. ಇಲ್ಲ ನಿಮ್ಮ ಮನೇಲಿ ಯಾವ್ದಾದ್ರು ಮೆಸರ್ಮೆಂಟ್ ಇರೋದೇನಾರು ಒಂದು ಐಟಮ್ನ ತೊಗೊಂಡು, ಅಂದರೆ ಲೋಟ ಆಗಿರ್ಬೋದು ಇಲ್ಲ ಬೌಲ್ ಆಗಿರ್ಬೋದು, ಆ ಥರ ತೊಗೊಂಡು ಅದನ್ನು ಯೂಸ್ ಮಾಡಿಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಆವಾಗ ಒಂದು ಸ್ವಲ್ಪ ಒಂದು ಅಳತೆ ಸಿಗುತ್ತೆ ನಿಮಗೆ, ಎಷ್ಟು ಹುರಿತಿದ್ದೀನಿ, ಎಷ್ಟು ಯೂಸ್ ಮಾಡ್ತಿದ್ದೀನಿ ಅಂತ.
ಸುಮ್ಮ ಸುಮ್ಮನೆ ಎಲ್ಲನೂ ಹಂಗಂಗೆ ಹಾಕ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಸೊ ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಈ ಥರ ಐಟಮ್ಸ್ಗಳು ಸಿಗಲ್ಲ ಅಂತಂದರೆ ನೀವು ಒಂದು ಕೆಲಸ ಮಾಡಿ, ಅಂಗಡೀಲಿ ಹೋಗ್ಬಿಟ್ಟು ಲೀಸ್ಟಲ್ಲಿ ಕೊಟ್ಟಾಗ ಕಾಲು ಕಾಲು ಕೆ ಜಿ ಎಲ್ಲನೂ ಕೊಡಿ ಅಂದರೆ ಅವ್ರು ಕೊಡ್ತಾರೆ. ಸೊ ಈ ಥರನೂ ಯೂಸ್ ಮಾಡ್ಕೋಬೋದು. ಇಲ್ಲ ನಮ್ಮ ಮನೇಲಿ ಸಿಗುತ್ತೆ ಈ ಥರದ ಐಟಮ್ಸು ಅಂತಂದರೆ, ನಾವು ಒಬ್ಬೊಬ್ಬರು ರೈತನ ಮನೇಲಾಗಿದ್ದರೆ ಅದನ್ನು ಎಲ್ಲ ಬೆಳೀತಾರೆ ಅಲ್ವಾ. ಸೊ ಬೆಳೆದಾಗ ಅದು ಸಿಗುತ್ತೆ ಆರಾಮಾಗಿ. ಸೊ ಅದರಲ್ಲೂ ಕೂಡ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಆಗಲ್ಲ ಅನ್ನೋರು ಅಂಗಡಿಲೂ ಕೂಡ ತಗೊಬಂದು ಯೂಸ್ ಮಾಡ್ಕೋಬೋದು. ಸೊ ನಾನು ಏನೇನು ಹುರಿತೀನಿ ಅನ್ನೋದನ್ನ ಮೆನ್ಷನ್ ಮಾಡ್ತೀನಿ. ಸೊ ನೀವು ಚೆಕ್ಔಟ್ ಮಾಡಿ. ಪ್ರತಿಯೊಂದು ವಸ್ತುನೂ ಕೂಡ ಹಾಕೋ ಹಾಕೋಬೇಕು ಅಂದರೆ ಹಾಕ್ಬಿಟ್ಟೆ ಮಾಡಬೇಕು ಅನ್ನೋ ಥರ ಏನಿಲ್ಲ. ನಿಮ್ಮ ಮನೇಲಿ ಯಾವ್ದು ಯಾವುದು ವಸ್ತುಗಳು ಸಿಗುತ್ತೆ ಆ ವಸ್ತುಗಳನ್ನ ಬಳಸ್ಕೊಳ್ಳಿ ಆಯಿತಾ. ಇಲ್ವಾ ನಿಮ್ಗೆ ಅನುಕೂಲ ಇದೆ ತರೋಕೆ ಅಂದರೆ ತೊಗೊಬರ್ಬೋದು. ಅಂದರೆ ನಾನು ಇನ್ನೂ ತುಂಬ ಐಟಮ್ಸ್ ಹಾಕ್ಬೋದು, ಬಟ್ ನನಗೆ ಎಷ್ಟು ಸಿಗುತ್ತೆ, ನನ್ನ ಕೈಲಿ ಎಷ್ಟು ತೊಗೊಳಕ್ಕಾಗುತ್ತೆ ಅಷ್ಟನ್ನು ತೊಗೊಂಡು ಯೂಸ್ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ ನಾನು ನಿಮಗೆ ಮೊದಲೇ ಹೇಳ್ದಂಗೆ ಒಂದು ನಲ್ವತ್ತು ಐಟಮ್ಸ್ನ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಮನೆಯಲ್ಲೇ ಇತ್ತು, ಸ್ವಲ್ಪನ ಅಂಗಡಿಯಿಂದ ತೊಗೊಬಂದಿದ್ದೀನಿ. ಇದು ತುಂಬ ಜನಕ್ಕೆ ಯೂಸ್ ಆಗುತ್ತೆ ಈ ಮಾಲ್ಟ್ ಪುಡಿ ಅಂತ ನಾನು ಅಂದ್ಕೊಂಡಿದ್ದೀನಿ. Because ಎಲ್ಲರೂ ಇವಾಗ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಒಂದು ಅರ್ಧ ಕೆ ಜಿಗೆ ಒಂದು two fifty five hundred something ಅಷ್ಟು ಆಗಬಹುದು. ಬಟ್ ನಾವು ಮನೇಲಿ ಪ್ರಿಪೇರ್ ಮಾಡ್ಕೊಂಡಾಗ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಮನೇಲೇ, ಹೈಜೆನಿಕ್ ಆಗಿರುತ್ತೆ, ಏನು ಕೆಮಿಕಲ್ ಆ ಥರ ಏನು ಮಿಕ್ಸ್ ಮಾಡಿರಲ್ಲ ಅನ್ನೋದು ಒಂದು ನಂಬಿಕೆ ಇರುತ್ತೆ ಅಲ್ವಾ. ಸೊ ಇವಾಗ ಮನೇಲೇನಾದರೂ ಏಜ್ ಆಗಿರೋರು ಇದ್ದರೆ ಅವ್ರಿಗೂ ಕೂಡ ಅವ್ರೇನಾದ್ರು ಟೀಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಅಲ್ವಾ. ಸೊ ಟೀ ಕುಡಿಲೇಬೇಕು ಅನ್ನೋ ಥರ ಬೇಡ, ನಾವು ಟೀ ಬಿಡಿಸ್ಬೇಕು ಅಂದರೆ ಈ ಥರ ಎಲ್ದಿ ಆಗಿರುವಂಥ ಮಾಲ್ಟ್ ಪುಡಿನ ಪ್ರಿಪೇರ್ ಮಾಡಿಕೊಂಡು ಮನೇಲೇ ಅವ್ರಿಗೆ ಬೆಳಗಿನ ಟೈಮು ಮಾಡಿಕೊಟ್ಟಾಗ ಅವರು ಕೂಡ ಕುಡಿತ ಕುಡಿತಾರೆ ಅಲ್ವಾ. ನೀವು ಕೂಡ ಯೂಸ್ ಮಾಡಬಹುದು. ಹಾಗೇನೆ ಟೀನೂ ಕಮ್ಮಿ ಆಗುತ್ತೆ ಅಲ್ವಾ. ತುಂಬ ಹಲವಾರು ಯೂಸಸ್ ಇದರಿಂದ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಇದು ತುಂಬ ಎಲ್ತ್ ಪ್ರಾಬ್ಲಮ್ಗೆ ಬೆನಿಫಿಟ್ ಆಗಿರುತ್ತೆ. ಸೊ ತುಂಬ ಜನ ಯೂಸ್ ಮಾಡ್ತಿದ್ದಾರೆ, ಯೂಸ್ ಮಾಡಿಲ್ಲ ಅಂದವ್ರಿಗೆ ನಾನು ಹೇಳ್ತಿದ್ದೀನಿ ಅಷ್ಟೇ. ನನಗೂ ಇದು ಒಂದು ಸೆಕೆಂಡ್ ನಾನು ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಯೂಸ್ ಮಾಡೋ ವ್ಯಕ್ತಿ ಜೊತೆಗೂ ಕೂಡ ಅಂದರೆ ಇದನ್ನು ಡಿಸ್ಕಸ್ ಮಾಡಿದ್ದೀನಿ, ಯಾವ ಥರ ಯೂಸ್ ಆಗುತ್ತೆ ಏನಾಗುತ್ತೆ ಅಂತ. ಸೊ ಅದನ್ನೆಲ್ಲ ತಿಳ್ಕೊಂಡೇ ಕೂಡ ನಾನು ಫೋನಲ್ಲಿ ಎಲ್ಲ ಸರ್ಚ್ ಮಾಡಿನೇ ನಿಮಗೆ ಶೇರ್ ಮಾಡ್ಕೋತಾ ಇರೋದು. ಟಯರ್ಡ್ನೆಸ್ನ ಕಮ್ಮಿ ಮಾ ಕಡಿಮೆ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಮತ್ತು ಶುಗರ್ ಇರೋ ಪೇಸೆಂಟ್ಗಳಿಗೂ ಕೂಡ ಯೂಸ್ ಆಗುತ್ತೆ. ಮತ್ತು ವೇಟ್ ಗೇನ್ ಆಗಬೇಕು, ವೇಟ್ ಲಾಸ್ ಆಗಬೇಕು ಅಂದರೆ ಎಲ್ದಿಯಾಗಿ ಡಯಟ್ನ ನಾವು ಫಾಲೋ ಮಾಡಬೇಕು ಅನ್ನೋರಿಗೆ ತುಂಬ ಯೂಸ್ ಆಗುತ್ತೆ ಈ ಪ್ರಾಡಕ್ಟು. ಸೊ ಪ್ರಾಡಕ್ಟ್ ಅನ್ನೋದಕ್ಕಿಂತ ಹೋಮ್ ಮೇಡ್ ಅಂತ ಹೇಳ್ಬೋದು. ಹೋಮ್ ಮೇಡಲ್ಲಿ ಮಾಡಿರುವಂತಹ ಮಾಲ್ಟ್ ಪುಡಿ ಸೊ ತುಂಬ ಯೂಸ್ ಆಗುತ್ತೆ. ನೀವು ಒಂದು ಸತಿ ಅಂದರೆ ನಿಮ್ಮ ಮನೇಲಿ ಎಷ್ಟು ಐಟಮ್ಸ್ ಇದೆ ನಾನು ಆಲ್ರೆಡಿ ಹೇಳ್ದಂಗೆ ಅದನ್ನು ಯೂಸ್ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ಕುಡಿಯೋದಕ್ಕೂ ಅಷ್ಟೇ ತುಂಬ ಈಸಿಯಾಗಿರುತ್ತೆ. ಅಂದರೆ ಒಬ್ಬೊಬ್ಬರು ಅದನ್ನು ನೈಟ್ ಟೈಮು ಮಾಡಿ ಇಟ್ಬಿಟ್ಟು ಬೆಳಗಿನ ಟೈಮ್ ಎದ್ದು ಖಾಲಿ ಹೊಟ್ಟೆಗೆ ಕುಡಿತಾರೆ ಅಲ್ವಾ. ಸೊ ಯಾವ ಥರನಾದರೂ ನಾವು ಯೂಸ್ ಮಾಡ್ಕೊಂಡು ಕುಡಿಬೋದು. ಅಂದರೆ ಬೆಲ್ಲ ಉಪಯೋಗಿಸ್ಬೋದು, ಇಲ್ಲ ಉಪ್ಪು ಹಾಕ್ಕೊಂಡು ಕುಡಿಬೋದು. ಇಲ್ಲ ಅಂತಂದರೆ ಅದೇ ನಾನು ಹೇಳಿದ್ನಲ್ಲ ನಿಮಗೆ, ನೈಟ್ ಟೈಮ್ ಏನಾದರೂ ಅದನ್ನು ಕಾಯಿಸಿಟ್ಟು ಮತ್ತು ಬೆಳಗ್ಗೆ ಎದ್ದು ಅದನ್ನು ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಕೂಡ ಕುಡಿತಾರೆ. ಸೊ ನಿಮ್ಮಿಷ್ಟ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಕುಡೀರಿ. ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ, ಆಗೋದೇ ಇಲ್ಲ ಅನ್ನೋ ಥರ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಯೂಸ್ಫುಲ್ ಕೂಡ ಆಗುತ್ತೆ. ಅಂದರೆ ಸುಮ್ಮನೆ ಬೇಡದೇ ಇರೋ ಅಂಥ ಐಟಮ್ಸ್ ಎಲ್ಲ ತಿನ್ನೋದ್ರ ಬದಲು ತುಂಬ ಎಲ್ತಿಯಾಗಿರೋ ಫುಡ್ನ ತಿಂದರೆ ತುಂಬ ಒಳ್ಳೆಯದಲ್ವ. ಅದರಲ್ಲೂ ಈಗಿನ ಜನ್ರೇಷನಲ್ಲಿ ಆಗಿರ್ಬೋದು, ಇಲ್ಲ ಈಗಿನ ವೆದರಲ್ಲಿ ಸ್ವಲ್ಪ ನಾವು ಚೆನ್ನಾಗಿರೋ ಫುಡ್ನ ಫಾಲೋ ಮಾಡಿದ್ರೇ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ಎಲ್ತ್ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಸುಮ್ಮನೆ ಬೇಡದೇ ಇರೋ ಐಟಮ್ಸ್ನೆಲ್ಲ ತಿಂದ್ಕೊಂಡು ಇರೋದಕ್ಕಿಂತ ತುಂಬ ಚೆನ್ನಾಗಿರೋದು, ಎಲ್ದಿಯಾಗಿರೋದನ್ನ ಫಾಲೋ ಮಾಡಬೇಕು ಅಂತ ಅನ್ಕೋತೀನಿ. ಸೊ ಸೊ ನೀವು ಕೂಡ ನಿಮಗೇನಾದರೂ ಈ ಥರ ಇಷ್ಟ ಆಗುತ್ತೆ ಅಂದರೆ, ಸೊ ಹೌದು ನಾನು ಕೂಡ ಈ ಥರ ಎಲ್ಲ ಯೂಸ್ ಮಾಡ್ಬೋದು ಅಂತ ಅನಿಸಿದ್ರೆ, ಸೊ ಪ್ಲೀಸ್ ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಆಗಲ್ಲ ಅಂದರೆ ಸ್ವಲ್ಪ ನಿಮ್ಮ ಮನೇಲಿ ಎಷ್ಟು ಪದಾರ್ಥಗಳು ಸಿಗುತ್ತೆ ನಿಮ್ಗೆ ಈ ತ ನಾನು ತೋರಿಸಿರೋ ಎಲ್ಲ ಐಟಮ್ಸ್ನು ತರಲೇಬೇಕು ಅಂತ ಏನಿಲ್ಲ. ನಾನು ಕೂಡ ತುಂಬ ಐಟಮ್ಸ್ನ ಸ್ಕಿಪ್ ಮಾಡಿದ್ದೀನಿ. ಸೊ ನಿಮಗೆ ಯಾವುದು ಈಸಿಯಾಗಿ ಸಿಗುತ್ತೆ, ಓಕೆ ಪರವಾಗಿಲ್ಲ ನಾನು ತಗೋಬೋದು ಅಂದರೆ ತಗೊಳ್ಳಿ. ಸೊ ಈಸಿಯಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡಿಕೊಂಡು ಫಸ್ಟ್ ಟ್ರೈ ಮಾಡೋರು ಫಸ್ಟ್ ಟೈಮ್ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಂಡು ಟ್ರೈ ಮಾಡಿ ಆಯಿತಾ. ಸೊ ನಿಮ್ಗೆ ಇಷ್ಟ ಆಗುತ್ತಾ, ಓಕೆ ನಿಮ್ಗೆ ಅಡ್ಜಸ್ಟ್ ಆಗುತ್ತೆ, ನಿಮ್ಮ ಬಾಡಿಗೆ ಅದು ತುಂಬ ಒಳ್ಳೆಯ ರೀತಿಲಿ ಕೆಲಸ ಮಾಡ್ತಿದೆ ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾನೇ ತಗೊಂಡು ಅದನ್ನು you extra sorry extra ಮಾಡಿಕೊಂಡು ಅದನ್ನು ಯೂಸ್ ಮಾಡಿ ಅಂತ ಅಂತ ಹೇಳ್ತೀನಿ. ಸೊ ನಿಮ್ಮಿಷ್ಟ, ಫೋರ್ಸ್ಫುಲಿ ಮಾಡಲೇಬೇಕು ಆ ಥರ ಏನೂ ಇಲ್ಲ. ಸೊ ಇವಾಗ ನಾನು ಎಲ್ಲನೂ ಹುರಿದಾದ್ಮೇಲೆ ಸ್ವಲ್ಪ ರಾಗಿನ ಮಿಕ್ಸ್ ಮಾಡಿರಲಿಲ್ಲ, ಲಾಸ್ಟಲ್ಲಿ ರಾಗಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ, ನಾವು ಎಷ್ಟು ಕ್ವಾಂಟಿಟೀಲಿ ಕಾಳುಗಳಾಗಿರ್ಬೋದು, ಬೀಜಗಳಾಗಿರೋದು ಆ ಥರ ಪ್ರಾಡಕ್ಟ್ನ ಯೂಸ್ ಮಾಡಿರ್ತೀವಿ, ಅಷ್ಟೇ ಕ್ವಾಂಟಿಟೀಲಿ ರಾಗಿ ಕೂಡ ಯೂಸ್ ಮಾಡ್ತಾರೆ. ಸೊ ನಾನು ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿದ್ದೀನಿ, ಒಂದು ಹತ್ತತ್ರ ಒಂದು ಮೂರು ಸೇರಷ್ಟು ರಾಗಿನ ಯೂಸ್ ಮಾಡಿದ್ದೀನಿ. ಸೊ ಎಲ್ಲನೂ ಹುರಿದಾದ್ಮೇಲೆ ಕಲ್ಲುಪ್ಪು ಬರುತ್ತೆ ಅಲ್ವಾ, ಕಲ್ಲುಪ್ಪನ್ನ ಅಲ್ಲಿಗೆ ಆ್ಯಡ್ ಮಾಡಿ. ಆವಾಗ ಜಾಸ್ತಿ ದಿನ ಇದನ್ನು ಸ್ಟೋರ್ ಮಾಡ್ಬೋದು, ತುಂಬ ದಿನದವರೆಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಬೇಗ ಕೆಟ್ಟೋಗ್ಬಿಡುತ್ತೆ ಅಂತ ಅಷ್ಟೇ. ಸೊ ನಾನು ಎಲ್ಲನೂ ಹುರಿದಾದ್ಮೇಲೆ ಅದನ್ನು ಮಿಲ್ಲಿಗೆ ಕೊಟ್ಟು ಕಳಿಸಿದೆ. ಮಿಲ್ಲೆಲ್ಲ ಮಾಡಿಸ್ಕೊಂಡು ತಗೊಬಂದಾಯಿತು. ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಮೂರು ಏಲಕ್ಕಿ ಅದರಿಂದ ತುಂಬ ಘಮ ಘಮ ಅನ್ನೋ ಥರ ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಅದನ್ನೆಲ್ಲ ಒಂದು ಕಾಟನ್ ಪಂಚೆಗೆ ಅದನ್ನೆಲ್ಲ ಹರಡಿ ಸ್ವಲ್ಪ ಆರಕ್ಕೆ ಇಟ್ಟಿದ್ದೀನಿ. ಆರಾದಮೇಲೆ ಅದನ್ನು ಸ್ವಲ್ಪ ಜರಡಿ ಇಟ್ಕೊಂಡು ಬಾಕ್ಸಲ್ಲಿ ಎತ್ತಿಟ್ಕೊಳ್ಳೋದು ಅಷ್ಟೇ.
ಜರಡಿ ಹಿಡಿಯೋ ಅದರಲ್ಲೂ ಕೂಡ ಯೂಸ್ ಮಾಡ್ಬೋದು, ಜರಡಿ ಇಟ್ಕೋಬೋದು. ಇಲ್ಲ ಆಗಲ್ಲ ಅಂತಂದರೆ ಒಂದು ಪಂಚೆ ಆಗಿರ್ಬೋದು, ಇಲ್ಲ ಒಂದು ವೇಲ್ ಬರುತ್ತೆ ಅಲ್ವಾ ದುಪ್ಪಟ್ಟಗಳು, ಸೊ ಅದರಿಂದ ಸೋಸ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಜರಡಿನೇ ಇಟ್ಕೋತೀನಿ ಅಂದರೆ ಈ ಥರ ಜರಡಿ ಇಟ್ಕೊಂಡು ಒಂದು ಬಾಕ್ಸಲ್ಲಿ ಫಿಲ್ ಮಾಡಿ ಇಟ್ಕೊಳ್ಳಿ. ಜರಡಿ ಯಾಕೆ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಅಲ್ಲಿ ಹೊಟ್ಟೆಲ್ಲ ಬಂದಿರುತ್ತೆ ಅಲ್ವಾ, ಅದರಿಂದ ಸ್ವಲ್ಪ ಪ್ಲೇನ್ ಆಗಿರೋ ಪೌಡರ್ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೆ. ಸೊ ಅದರಿಂದ ಅಲ್ಲೆಲ್ಲ ಒಟ್ಟು ಥರ ಸಿಗೋದೆಲ್ಲ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ ಜರಡಿ ಇಟ್ಕೊಳ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿ ನೋಡ್ತಾ ಇರಿ ಲಾಸ್ಟಲ್ಲಿ ಎಷ್ಟೊಂದು ಒಟ್ಟು ಬರುತ್ತೆ ಅಂತ. ಸೊ ಇದನ್ನೆಲ್ಲ ಸಪ್ರೇಟ್ ಮಾಡಿ ಚೆನ್ನಾಗಿರೋ ಪ್ಲೇನ್ ಪೌಡರ್ನ ಒಂದು ಬಾಕ್ಸ್ ಹಾಕಿ ಎತ್ತಿಟ್ಕೋತೀನಿ. ಬೇಗ ನಾವು ಇದನ್ನೆಲ್ಲ ಯೂಸ್ ಮಾಡ್ಕೋತೀನಿ ಅಂತಂದರೆ ಹೊರ್ಗಡೆ ಇಟ್ಕೋಬೋದು, ಇಲ್ಲ ಅಂತಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ದಿನದವರೆಗೆ ಬೇಕು ಅಂತ ಅನ್ನೋದಾದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇವಾಗ ಬಾಕ್ಸ್ ಫಿಲ್ ಆಯಿತು, ನಾನೆಲ್ಲ ಜರಡಿ ಇಟ್ಟು ಇಟ್ಟಿದ್ದೀನಿ. ಸೊ ಇವಾಗ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತಿದ್ದೀನಿ. ನಾನು ಆವಾಗಲೇ ಹೇಳಿದೆ ನಿಮಗೆ ಬೆಲ್ಲ ಬೇಕಾದರೆ ಬೆಲ್ಲ ಯೂಸ್ ಮಾಡಿ, ಇಲ್ಲಾಂದರೆ ಉಪ್ಪು ಯೂಸ್ ಮಾಡಿ, ಇಲ್ಲ ನೈಟ್ ಟೈಮ್ ಅದನ್ನು ಬರೀ ಖಾಲಿ ನೀರಲ್ಲಿ ಅದನ್ನು ಕುದಿಸಾದ್ಮೇಲೆ ಬೆಳಗ್ಗೆ ಎದ್ದು ಮಜ್ಜಿಗೆ ಕೂಡ ಹಾಕ್ಕೊಂಡು ಕುಡಿಬೋದು. ಸೊ ನನಗೆ ಎಷ್ಟು ಟೇಸ್ಟಿಗೆ ಬೇಕಾದಷ್ಟು ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಅದನ್ನು ಸ್ವಲ್ಪ ನೀರಿಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಗಂಟು ಇಲ್ಲದೆ ಇರೋ ಥರ ಅದನ್ನು ಮಿಕ್ಸಪ್ ಮಾಡ್ಕೋಬೇಕು. ಸ್ವಲ್ಪ ಬೇಗನೆ ಹಾಕಿಟ್ರೆ ಅದೇ ಸ್ವಲ್ಪ ನೀಟಾಗಿ ಅದೆಲ್ಲ ಹೊಂದ್ಕೊಳ್ಳುತ್ತೆ ಅದು ಹಿಟ್ಟು. ಸೊ ಅವಾಗೆಲ್ಲ ಚೆನ್ನಾಗಿರುತ್ತೆ. ಸೊ ನೀವಾಗ ನೋಡ್ತಾ ಇರ್ಬೋದು. ಸೊ ನೀರೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಇದನ್ನು ನಾವು ಅಲ್ಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ನಾನು ನಮ್ಮ ಮನೇಲಿ ಒಂದು ನಾಲ್ಕು ಜ ನಾವು ನಾಲ್ಕು ಜನ ಕೂಡ ಕುಡಿತೀವಿ. ಸೊ ನಾಲ್ಕು ಜನಕ್ಕೆ ಆಗೋಷ್ಟನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾರ್ಯಾರು ಕುಡಿತಾರ, ಎಷ್ಟು ಬೇಕಾಗುತ್ತೆ, ಸೊ ಅದನ್ನ ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ ಆಯಿತಾ. ಸುಮ್ಮನೆ ವೇಸ್ಟಾಗಿ ಜಾಸ್ತಿ ಜಾಸ್ತಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇವಾಗ ಚೆನ್ನಾಗಿ ಕುದ್ದಿದೆ. ಕುದ್ದಿರೋದಕ್ಕೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂತನ ಹಸಿಟ್ಟನ್ನು ಅಲ್ಲಿಗೆ ಹಾಕ್ಕೊಂಡು ಮಿಕ್ಸ್ ಚೆನ್ನಾಗಿ ಕುದಿಸ್ಕೋತೀನಿ. ಸೊ ಅದು ಸ್ವಲ್ಪ ಚೆನ್ನಾಗಿ ಕುದ್ದಿ ಚೆನ್ನಾಗಿ ಬೇಯಬೇಕು ಹಸಿಟ್ಟು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಆಮೇಲೆ ಅದು ಏಲಕ್ಕಿ ಹಾಕಿರೋದ್ರಿಂದ ಫ್ಲೇವರ್ ಮಾತ್ರ ಸೂಪರಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಆಯಿತಾ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಆಯಿತಾ. ನಾನು ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೆ ಬಳಸಿರೋವಂಥ ವಸ್ತುಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಂದರೆ ಲೀಸ್ಟೆಲ್ಲ ಹಾಕಿರ್ತೀನಿ. ಸೊ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಐಟಮ್ಸ್ನ ತರಿಸ್ಕೊಂಡು ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದೀನಿ, ಪದೇ ಪದೇ ಕೂಡ ಹೇಳ್ತಿದ್ದೀನಿ ತುಂಬ ಯೂಸ್ ಆಗುತ್ತೆ ಅಂತ. ಸೊ ತುಂಬ ಹಲವಾರು ಬೆನಿಫಿಟ್ಗಳು ಕೂಡ ಸಿಗುತ್ತೆ ನಿಮಗೆ. ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ನೋಡ್ಬೋದು. ಯೂಟ್ಯೂಬರ್ಸ್ ಯೂಟ್ಯೂಬಲ್ಲಿ ವೀಡಿಯೋಸ್ ತುಂಬ ಹಲವಾರು ವೀಡಿಯೋಗಳು ಸಿಗುತ್ತೆ. ಅಂದರೆ ತುಂಬ ಜನ ಇದನ್ನು ಪ್ರಿಪೇರ್ ಮಾಡು ಕೂಡ ಆನ್ಲೈನ್ ಇದನ್ನು ಮಾಡ್ತಿದ್ದಾರೆ. So thanks for watching my video. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.